100 ವರ್ಷಗಳು, 123 ಅಡಿ ಉದ್ದದ ದೋಸೆ. ವಿಶ್ವದ ಅತಿ ಉದ್ದದ ದೋಸೆ ನಿರ್ಮಿಸಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಸ್ ದಾಖಲೆಯೊಂದಿಗೆ 100ನೇ ವರ್ಷವನ್ನು ಆಚರಿಸುತ್ತಿರುವ ಎಂಟಿಆರ್. ದೇಶದ ಖ್ಯಾತ ಸಂಸ್ಕರಿತ ಆಹಾರ ಪದಾರ್ಥಗಳ ತಯಾರಿಕಾ ಕಂಪನಿ ಎಂಟಿಆರ್ ಫುಡ್ಸ್ ತನ್ನ 100ನೇ ವರ್ಷದ ಯಶಸ್ಸನ್ನು ಆಚರಿಸಿಕೊಳ್ಳುವ ಈ ಶುಭ ಸಂದರ್ಭದಲ್ಲಿ ಲೋರ್ಮನ್ ಕಿಚನ್ ಸಲಕರಣೆಗಳ ಸಹಭಾಗಿತ್ವದಲ್ಲಿ ವಿಶ್ವದ ಅತಿ ಉದ್ದದ ದೋಸೆ ತಯಾರಿಕೆಗಾಗಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಸ್ಥಾನ ಪಡೆದಿದೆ. ತನ್ನ ಬೆಂಗಳೂರಿನ ಬೊಮ್ಮಸಂದ್ರ ಫ್ಯಾಕ್ಟರಿಯಲ್ಲಿ ಈ ಅಪರೂಪದ ದೋಸೆಯನ್ನು ತಯಾರಿಸಲು ಎಂಟಿಆರ್ ತನ್ನದೇ ಉತ್ಪನ್ನವಾದ ಸಿಗ್ನೇಚರ್ ರೆಡ್ ಬ್ಯಾಟರ್ ಅನ್ನು ಬಳಸಿದೆ. ಎಂಟಿಆರ್ನ ಕ್ಯೂಸಿನ್ ಸೆಂಟರ್ ಆಫ್ ಎಕ್ಸಲೆನ್ಸ್ನ ಮಾರ್ಗದರ್ಶನದಲ್ಲಿ ಅನುಭವಿ ತಜ್ಞರು ಮತ್ತು ಉದಯೋನ್ಮುಖ ಪಾಕಶಾಲೆಯ ಪ್ರತಿಭೆಗಳನ್ನು ಒಳಗೊಂಡಿರುವ 75 ಬಾಣಸಿಗರ ತಂಡವು ಈ ದಾಖಲೆಯನ್ನು ನಿರ್ಮಿಸಿದೆ. ಈ ಹಿಂದಿನ ದಾಖಲೆಯನ್ನು ಮುರಿಯುವ ಪ್ರಯತ್ನವು ಬ್ರ್ಯಾಂಡ್ನ ಪಾಕಶಾಲೆಯ ಕುಶಲತೆಯ ಪಾಂಡಿತ್ಯವನ್ನು ಎತ್ತಿ ತೋರಿಸಿದೆ ಮತ್ತು ದಕ್ಷಿಣ ಭಾರತದ ಆಹಾರದಲ್ಲಿ ಅದರ ಪರಿಣಿತಿಯನ್ನು ಪ್ರದರ್ಶಿಸುತ್ತದೆ. ಈ ಐತಿಹಾಸಿಕ ಸಂದರ್ಭದಲ್ಲಿ ದೋಸೆಯು ಭಾರತದಾದ್ಯಂತದ ಜನರ ಹೃದಯ ಮತ್ತು ಅಂಗುಳಗಳಲ್ಲಿ ಇರಲೇಬೇಕಾದ ಸ್ಥಾನವನ್ನು ಹೊಂದಿದೆ. ಈ ಕುರಿತು ಮಾತನಾಡಿದ ಎಂಟಿಆರ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಸುನಯ್ ಭಾಸಿನ್ ಅವರು, ಇದು ನಮಗೆ ಅಪಾರ ಹೆಮ್ಮೆಯ ಕ್ಷಣವಾಗಿದೆ. ನಾವು 100 ಅಡಿ ದೋಸೆಗಾಗಿ ಪ್ರಯತ್ನಿಸುತ್ತಿದ್ದೆವು, ಆದರೆ ಅದನ್ನು ಮೀರಿ 123 ಅಡಿ ದೋಸೆಯನ್ನು ನಾವು ರಚಿಸಿದ್ದೇವೆ. ಈ ಅಪರೂಪದ ದೋಸೆ ನಮ್ಮ ಪರಂಪರೆ ಮತ್ತು ನಾವು ಅನೇಕ ತಲೆಮಾರುಗಳಿಂದ ಸ್ವೀಕರಿಸುತ್ತಿರುವ ಪ್ರೀತಿಯ ಆಚರಣೆಯಾಗಿದೆ. ದೋಸೆ ಮೊದಲಿನಿಂದಲೂ ಎಂಟಿಆರ್ ಪರಂಪರೆಯ ಭಾಗವಾಗಿದೆ ಮತ್ತು ಇಂದಿಗೂ ಇದು ಎಂಟಿಆರ್ನ ಅತ್ಯಂತ ಪ್ರೀತಿಯ ಉತ್ಪನ್ನಗಳಲ್ಲಿ ಒಂದಾಗಿದೆ. ವಿನಮ್ರ ದಕ್ಷಿಣ ಭಾರತೀಯ ಖಾದ್ಯವಾಗಿರುವುದರಿಂದ ಇದು ಈಗ ಪ್ರಪಂಚದಾದ್ಯಂತ ಗುರುತಿಸಲ್ಪಟ್ಟಿದೆ ಮತ್ತು ಪ್ರೀತಿಸಲ್ಪಟ್ಟಿದೆ. ನಮ್ಮ ಗ್ರಾಹಕರು ಮತ್ತು ಅವರ ನೆಚ್ಚಿನ ಖಾದ್ಯದೊಂದಿಗಿನ ನಮ್ಮ ಬಾಂಧವ್ಯದ ಆಚರಣೆಯೇ ಅತಿ ಉದ್ದದ ದೋಸೆ ವಿಶ್ವ ದಾಖಲೆಯಾಗಿದೆ ಎಂದರು.
ಎಲ್ಲರೂ ಹೆಮ್ಮೆ ಪಡುವಂತ ಒಂದು ವಿಚಾರ, 123 ಅಡಿ ದೋಸೆ ವರ್ಲ್ಡ್ ರೆಕಾರ್ಡ್ ಆಗಿದೆ. ಸೊ ಇದಕ್ಕೆ 111 ಟ್ರಯಲ್ಸ್ ಮಾಡಿದೀವಿ ಒಟ್ಟು. ಆ್ಯಂಡ್ ಇವತ್ತು ಎಲ್ಲರ ಶ್ರಮ ಮತ್ತೆ ಎಲ್ಲರ ಶಕ್ತಿಯಿಂದ ಒಟ್ಟಿಗೆ ಟೀಮ್ ವರ್ಕ್ ಇಂದ ಇದು ಸಾಧನೆ ಆಗಿದೆ.
ಜನ, 60 ಜನ.
60 ಜನ ಶೆಫ್ಸ್, ಬಟ್ ಎಲ್ಲರೂ ಟೀಮ್ 1, ಟೀಮ್ 2, ಟೀಮ್ 3 ಅಂತ ಇತ್ತು. ಒಂದು ಲಾರ್ಮೆನ್ ಟೀಮ್ ಅಂಡ್ ಒಂದು MTR team and ಒಂದು ರಾಮಯ್ಯ ಟೀಮ್ ಅಂತ ಇತ್ತು. ಸೊ ಎಲ್ಲರೂ ಒಟ್ಟಿಗೆ ಸೇರಿ ಮಾಡಿರೋದು. 6 ತಿಂಗಳಲ್ಲಿ ಒಂದೊಂದು ಸಕ್ಸಸ್ ಆಗ್ತಿತ್ತು, ಒಂದೊಂದು ಫೇಲ್ಯೂರ್ ಆಗ್ತಿತ್ತು. ಬಟ್ we will like ಒಟ್ಟಿಗೆ ಎಲ್ಲರೂ ಇವತ್ತು ಗೆದ್ದಿದ್ದೀವಿ.
ನೆಕ್ಸ್ಟ್ ಕರ್ನಾಟಕ ಫುಡ್ ಫೆಸ್ಟಿವಲ್ ಅಂತ ಆಗ್ತಾ ಇದೆ. ಅಲ್ಲೂ ಕೂಡ ರಾಮಯ್ಯ ಕಾಲೇಜ್ ನಾವು ಟೀಮ್ ಎಲ್ಲ ಅಲ್ಲೂ ಬರ್ತಾ ಇದೀವಿ. ಅಲ್ಲಿ ಈ ತರ ರೆಕಾರ್ಡ್ ಇಲ್ಲ. ಪ್ರತಿ ವರ್ಷ ಹಬ್ಬ ನಡೆಯುತ್ತೆ ಅಲ್ಲಿ, ಫುಡ್ ಮೇಳ ಅಂತ, ಅಲ್ಲಿಗೆ ಬರ್ತಾ ಇದೀವಿ. ಸೊ ಪುನಃ ಅಲ್ಲಿ ಎಲ್ರಿಗೂ ಭೇಟಿ ಆಗ್ತಾ ಇದೀವಿ. ಗಿನ್ನಿಸ್ ರೆಕಾರ್ಡ್ ಬಗ್ಗೆ ನಾವು ಅನ್ಕೊಂಡಿರ್ಲಿಲ್ಲ ಸರ್, ನಾವು ಈ ತರ ಮಾಡ್ತೀವಿ ಅಂತ. ನಾವು ರಾಮಯ್ಯ ಕಾಲೇಜ್ ಸ್ಟೂಡೆಂಟ್ಸ್ 60 ಜನ ಬಂದಿರೋದು. ಪರ್ಸನಲ್ ಆಗಿ ಪ್ರತಿಯೊಬ್ಬರಿಗೂ ಹೆಮ್ಮೆ ಇದೆ. ನಾವಿಲ್ಲಿ ಕಾಲೇಜಿಂದ ಆಗಿ ಇಂಡಿವಿಜುವಲ್ ಆಗಿ ಬಂದಿಲ್ಲ. ಫಸ್ಟ್ ಬರ್ಬೇಕಾದ್ರೆ ಇಂಡಿವಿಜುವಲ್ ಆಗೇ ಬಂದ್ವಿ. ಬಟ್ ಇವತ್ತು ಆಸ್ ಅ ಟೀಮ್ ನಾವೆಲ್ಲ ಒಟ್ಟಿಗೆ, ನೀವೇ ನೋಡಿದ್ರಿ ನಾವು ಮಾಡ್ಬೇಕಾರೆಲ್ಲ ಹೇಗೆ ನಿಂತು ಹೇಗೆ ಮಾಡಿದೀವಿ ಅಂತ. ಸೊ ಒಂದು ಗುಂಪಾಗಿ ನಾವು ಇದನ್ನ ಅಚೀವ್ ಮಾಡಿದೀವಿ.
ಎಲ್ಲರ ಸಹಾಯದಿಂದ ಮಾಡಿದೀವಿ.
ಬರ್ತಿರೋ ತನಕ ಹೆಮ್ಮೆ ಪಡುವಂತ ವಿಷಯ.
ಒಬ್ರು, I mean, ಎಷ್ಟು ಜನ ಟೀಮ್ ಮೆಂಬರ್ಸ್ ಇದ್ರು ಅಷ್ಟು ಜನಕ್ಕೂ thanks ಹೇಳ್ಬೇಕು. ಒಬ್ರು ಇದು ತಪ್ಪು ಮಾಡಿದಿದ್ರು ದೋಸೆ ಬರ್ತಾ ಇರ್ಲಿಲ್ಲ. ಸೊ ಎಲ್ಲ ಪ್ರತಿಯೊಬ್ರು ಶ್ರಮ ಇವತ್ತು ಏನಂತಾರೆ ಬಂದಿದೆ.
ನಾನು MTR employee ಆಗಿ ತುಂಬ ಖುಷಿ ಪಡ್ತೀನಿ. Because ಇಷ್ಟು ವರ್ಷಗಳಲ್ಲಿ ಇಂಥ ಒಂದು ದೊಡ್ಡ ಅಚೀವ್ಮೆಂಟ್ ಎಲ್ಲೂ ನೋಡಿರಲಿಲ್ಲ. ಬಟ್ ಇದು ನನಗೆ ಈ ಅಚೀವ್ ಬಂದಿದ್ದು ನಾನು ತುಂಬ ಖುಷಿಯಾಗಿದೆ. ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಮ್ಮ ಟೋಟಲ್ MTR ಎಷ್ಟು ಜನ ಎಂಪ್ಲಾಯ್ಸ್ ಇದ್ದೀವಿ, ನಮ್ಮ ಟೀಮ್ ಇದೆ, ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. Thank you so much. ಇನ್ನೊಂದ್ಸತಿ ಈ ರೀತಿ ಇನ್ನೊಂದು ಗಿನ್ನಿಸ್ ರೆಕಾರ್ಡ್ ಮಾಡೋದಕ್ಕೆ ಒಂದು ಪ್ರಯತ್ನ ಪಡೋಣ ಅಂತ ಮುಂದೆ ಒಂದು ಪ್ರಯತ್ನ ಪಡೋಣ ನೋಡ್ತಾ ಇದ್ದೀವಿ.